D boss ಹಾಗೂ ವಿಜಯಲಕ್ಷ್ಮಿ ಅವರು ಯುರೋ ಟ್ರಿಪ್ ಹೋಗುವುದನ್ನು ಕಂಡು ಹೊಟ್ಟೆ ಉರಿಪಟ್ಟ ಪವಿತ್ರ ಗೌಡರವರು ಅದೇಕೆ ನೋಡೋಣ ಬನ್ನಿ. ದರ್ಶನ್ ಹಾಗೂ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ತುಂಬ ಚೆನ್ನಾಗಿದ್ದಾರೆ ಹಾಗೂ ಎಲ್ಲೇ ಹೋದರೂ ಜೊತೆಗೆ ಹೋಗುತ್ತಾರೆ. ದರ್ಶನ್ d boss ರವರ ಎಲ್ಲ ವ್ಯವಹಾರವನ್ನು ಅತ್ತಿಗೆಯಾದ ವಿಜಯಲಕ್ಷ್ಮಿಯವರೇ ವಹಿಸಿಕೊಂಡಿದ್ದಾರೆ ಹಾಗೂ ದಿನಕರ್ ತೂಗುದೀಪರವರು ನೋಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿಯವರು ಹೆಬ್ಬಾವು ಹಾಗೂ ಬಾತುಕೋಳಿಗಳನ್ನು ಸಾಕಿರುವುದನ್ನು ಕಂಡು ಕೋರ್ಟ್ನಿಂದ ಅವರಿಗೆ ಸಮನ್ಸ್ ಕೂಡ ಜಾರಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅರೆಸ್ಟ್ ಆಗುತ್ತಾರೆ ಎನ್ನುವ ಒಂದು ಸುದ್ದಿ ಕೂಡ ಇದೆ. ಈ ಗಾಸಿಪ್ ಎಲ್ಲ ಸುಳ್ಳು, ಅವರು ಎಂದಿಗೂ ಅರೆಸ್ಟ್ ಆಗುವುದಿಲ್ಲ. ಸಮನ್ಸ್ ಜಾರಿಯಾದ ನಂತರ ಅವರು ಕೋರ್ಟಿಗೆ ಅಟೆಂಡ್ ಮಾಡುತ್ತೇನೆ ಎಂದು ಕೊಟ್ ಅರ್ಜಿ ಕೊಟ್ಟಿದ್ದಾರೆ. ಹಾಗಾಗಿ ಕೋರ್ಟ್ನಿಂದ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ರವರಿಗೆ ಸಮೆ ಯುರೋಪ್ ಟ್ರಿಪ್ ಹೋಗಲು, ಡೆವಿಲ್ ಶೂಟಿಂಗಾಗಿ ಯುರೋಪ್ ಟ್ರಿಪ್ ಹೋಗಲು ವಿಜಯಲಕ್ಷ್ಮಿ ಹಾಗೂ d boss ರವರಿಗೆ ಅರ್ ಇಷ್ಟು ದಿನಗಳ ಕಾಲ ಅವಕಾಶಗಳು ಕೂಡ ಸಿಕ್ಕಿದೆ. ಹಾಗಾಗಿ ಇಷ್ಟು ದಿನಗಳ ಕಾಲ ಹತ್ತು ವರ್ಷದಿಂದ ಪವಿತ್ರ ಗೌಡ ಜೊತೆ ಇದ್ದ d boss ರವರು ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಜೊತೆ ಜಾಸ್ತಿ ಕಂಡು ಬರುವುದರಿಂದ, ಎಲ್ಲೇ ಹೋದರೂ ಜೊತೆಗೇ ಇರುವುದರಿಂದ ಪವಿತ್ರ ಗೌಡರವರು ಅದೆಷ್ಟು ಹೊಟ್ಟೆ ಹುರಿದುಕೊಂಡಿದ್ದಾರೋ ಗೊತ್ತಿಲ್ಲ. ಏನೇ ಮಾಡಿದರೂ d boss ನನಗೇ ಬೇಕು ಎಂದು ಅವರು ಸುತ್ತುತ್ತಿರುವ ದೇವಾಲಯಗಳು ಹಾಗೂ ಹರಕೆ ಹೋಮ ಹವನಗಳು ಯಾವುದೂ ಸಲ್ಲುತ್ತಿಲ್ಲ. ಹಾಗಾಗಿ ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡಬೇಕು. ಹೀಗೆಲ್ಲ ಹರಡಿರುವ ಸುಳ್ಳು ಸುದ್ದಿಗಾಗಿ d boss ರವರು ಯಾವ ತಪ್ಪನ್ನು ಮಾಡಿಲ್ಲ ಎಂದು ಹೇಳಲು ಇಷ್ಟಪಡುತ್ತೇವೆ. ಹೀಗಾಗಿ ಹೀಗೆಲ್ಲ ಹರಡಿರುವ ಸುಳ್ಳು ಸುದ್ದಿಗಾಗಿ ಕ್ಷಮೆ ಇರಲಿ. ಇದೆಲ್ಲ ಕಂಡು ವಿಜಯಲಕ್ಷ್ಮಿ ಅವರು ಪೊಲೀಸರ ಬಳಿ ಹೋಗಿ ಕಂಪ್ಲೇಂಟನ್ನು ಕೊಡ್ ದೂರು ದೂರನ್ನು ದಾಖಲು ಮಾಡಲು ಕೂಡ ಹೋಗಿದ್ದರು. ಹಾಗಾಗಿ ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ಹೆಂಡತಿಯ ಜೊತೆ ಜಾಸ್ತಿ ಇರುವುದನ್ನು ಕಂಡು ಹೊಟ್ಟೆ ಉರಿ ಪಡುತ್ತಿದ್ದಾರೆ. ಎಂದೆಂದಿಗೂ ಅಣ್ಣ ಅತ್ತಿಗೆ ಮೇಲೆ ಯಾರ ಕಣ್ಣು ಬೀಳದಿರಲಿ. ಪವಿತ್ರ ಗೌಡರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.